ನಮಸ್ಕಾರ. Karnataka to Hyderabad via Goa map. ಅವಳ ಹೆಜ್ಜೆ ಬೆನ್ನತ್ತಿದ ಟೀಮ್, ಮುಂದಿನ ಟಾರ್ಗೆಟ್ ಯಾರು? ಮಹಾನಾಯಕನ ಬುಡಕ್ಕೆ ಬಂತ ಸಿಡಿದೆದ್ದ ಕಂಟಕ. ಆಂಧ್ರ ತಮಿಳುನಾಡಿನಲ್ಲಿದ್ದಾರ ಸಿಡಿ ಸೂತ್ರಧಾರಿಗಳು? ಪ್ರಕರಣದ ನಂತರ ಗೋವಾಗೆ ಹಾರಿದ್ಲಾ ಲೇಡಿ? ಇದೇ ಈ ಹೊತ್ತಿನ ಫೋಕಸ್ ಏಟೀನ್ ಎಸ್ಐಟಿ ಜೇಡರ ಬಲೆ.
Karnataka to Hyderabad via Goa map. ಅವಳ ಹೆಜ್ಜೆ ಬೆನ್ನತ್ತಿದ ಟೀಮ್, ಮುಂದಿನ ಟಾರ್ಗೆಟ್ ಯಾರು?
ಪಾಪ ಹೆಣ್ಮಗಳಾಗಿ ತನ್ನ ಊರು ಬಿಟ್ಟು ಹೆಂಗ್ ಬೇಕಾ ಹೇಳಕ್ ರೆಡಿ ಅಂದ್ರೆ ಎಷ್ಟು ದುಡ್ಡು ಇರ್ಬೇಕು ಎಲ್ಲ ನೀವು ವಿಚಾರ ಮಾಡಿ.
ಏನಾರು ಮಾಡಿ ಡಿ ಕೆನ ಸಿಕ್ಸ್ಬೇಕು ಅಂತ. ಈ ಡಿ ಕೆ ಶಿವಕುಮಾರ್ ಎದುರೋ ಮಗ ಅಲ್ಲ.
ಅವ್ರು ಇವರೇ ಅಂತ ಯಾಕೆ ಅನ್ಕೊಂಡ್ಬಿಟ್ರು ಇವರು? ನಿನ್ನೆ ದಿನ ಬಹುಶಃ ಅವ್ರು ಮೆಚೂರ್ಡ್ ಪಾಲಿಟಿಷಿಯನ್.
ಮಹಾನಾಯಕನ ಬುಡಕ್ಕೆ ಬಂತ ಸಿಡಿದೆದ್ದ ಕಂಟಕ.
ramesh jarkiholi ಅವರೇ ನನಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ರು. ಅದೆಲ್ಲ ಮಾಡಿ ಇವಾಗ
ಎಷ್ಟು ದೊಡ್ಡ ಷಡ್ಯಂತ್ರ ಆ ಹುಡುಗಿ ಎಷ್ಟು ಕೈಗೊಂಬೆ ಕೆಲಸ ಮಾಡಿ ತಿಳ್ಕೊಂಬಿಡಿ.
ನನಗೆ ಯಾವುದೇ ಥರನಾದಂಥದ್ದು ರಕ್ಷಣೆ ಇಲ್ಲ. ನಿಮ್ಮೆಲ್ರಿಗೂ ಇಷ್ಟೇ ಕೇಳ್ಕೊಳ್ಳೋದು, ನಂಗೆ ರಕ್ಷಣೆ ಕೊಡಿ ಅಂತ.
ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ್ದ ಸಿಡಿ ಪ್ರಕರಣಕ್ಕೆ ದಿನಕ್ಕೊಂದು ತಿರುವು ಸಿಗ್ತಾನೇ ಇದೆ. ಈ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದ್ದು, ಸಿಡಿಯಲ್ಲಿ ಇದ್ದಾಳೆ ಎನ್ನಲಾದ ಯುವತಿಯ ಸ್ಥಳದ ಬಗ್ಗೆ ಎಸ್ಐಟಿಗೆ ಖಚಿತ ಮಾಹಿತಿ ಸಿಕ್ಕಿದೆ. ಎಸ್, ಕಳೆದ ಎರಡು ದಿನಗಳ ಹಿಂದೆ ಅಜ್ಞಾತ ಸ್ಥಳದಲ್ಲಿದ್ದುಕೊಂಡೇ ತನಗೆ ರಕ್ಷಣೆ ಬೇಕು ಅಂತ ವಿಡಿಯೋ ಮಾಡಿದ್ದ ಯುವತಿಯ ಮೂಲವನ್ನ ಕೆದಕಿದ್ದಾರೆ ಪೊಲೀಸರು. ಅವಳ ಹೆಜ್ಜೆ ಬೆನ್ನತ್ತಿದ ಟೀಮ್ಗೆ ಈಗ ಮಹತ್ವದ ಸಾಕ್ಷಿ ಲಭ್ಯವಾಗಿದ್ದು, ಸಿಡಿ ಕೇಸ್ ಈಗ ರೋಚಕ ಘಟ್ಟಕ್ಕೆ ತಲುಪಿದೆ. ಈ ಸಿಡಿ ಪ್ರಕರಣ ಅಂದುಕೊಂಡಷ್ಟು ಸುಲಭವಾಗಿಲ್ಲ. ಇದರ ಬೇರು ಅಕ್ಕಪಕ್ಕದ ರಾಜ್ಯಗಳಿಗೂ ಕೂಡ ಹರಡಿಕೊಂಡಿದೆ. ಈ ಪ್ರಕರಣದ ಆಳ ಅಗಲವನ್ನ ತನಿಖೆ ಮಾಡ್ತಾ ಇರೋ ಎಸ್ಐಟಿ ಹೈದರಾಬಾದ್, ತೆಲಂಗಾಣದಲ್ಲೂ ಆರೋಪಿಗಳಿಗಾಗಿ ಬಲೆ ಬೀಸಿದೆ. ಈಗಾಗಲೇ ಆಕೆಯ ಹೆಜ್ಜೆಯನ್ನ ಬೆನ್ನತ್ತಿದ ಟೀಮ್ನ ಮುಂದಿನ ಟಾರ್ಗೆಟ್ ಯಾರು ಅನ್ನೋ ಕುತೂಹಲ ಮೂಡಿದೆ. ಯುವತಿ ಸಿಕ್ಕಿದ್ರೆ ಆ ಮಹಾನಾಯಕನ ಬುಡ ಅಲ್ಲಾಡುತ್ತಾ? ಜಾರಕಿಹೊಳಿ ಹೇಳಿದ ಆ ಮಹಾನಾಯಕ ಯಾರು ಅನ್ನೋದನ್ನ ತಿಳಿದುಕೊಳ್ಳುವುದಕ್ಕೆ ಇನ್ನೂ ಒಂದು ಹೆಜ್ಜೆ ಬಾಕಿನಾ ಅನ್ನೋ ಕುತೂಹಲ ಗರಿಗೆದರಿದೆ.
ನಾ ಎಷ್ಟೇ ಖರ್ಚಾಗಲಿ ಏನೇ ಆಗಲಿ ಬಿಡೋದಿಲ್ಲ. ನಾ ರಾಜಕಾರಣ ಬರ್ತೀನಿ ಬಿಡ್ತೀನಿ ಗೊತ್ತಿಲ್ಲ, ಅವ್ರನ್ನ ಬಿಡೋಲ್ಲ, ಅವ್ರ ಜೈಲು ಹಾಕ್ಸ್ಕೊಂಡು ಬಿಡೋಲ್ಲ.
ಅತ್ತ ramesh jarkiholi ತಮ್ಮ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂತ ದೂರು ದಾಖಲಿಸಿದ ಬೆನ್ನಲ್ಲೇ ಕೆಲವೇ ನಿಮಿಷಗಳಲ್ಲಿ ಯುವತಿ ವಿಡಿಯೋವೊಂದನ್ನ ರಿಲೀಸ್ ಮಾಡಿದ್ಲು. ನನಗೆ ಯಾವುದೇ ರಾಜಕೀಯ ನಾಯಕರ ಬೆಂಬಲವಿಲ್ಲ, ಈ ವಿಡಿಯೋ ಹೇಗೆ ಮಾಡಿದ್ರು ಏನು ಎತ್ತ ಒಂದು ಗೊತ್ತಿಲ್ಲ, ಈಗಾಗಲೇ ನನ್ನ ಮಾನ ಹರಾಜಾಗಿದೆ, ramesh jarkiholi ನನಗೆ ಕೆಲಸ ಕೊಡಿಸುತ್ತೇನೆ ಅಂತ ಹೇಳಿದ್ರು. ಇದೆಲ್ಲ ಮಾಡಿ ಈಗ ವಿಡಿಯೋವನ್ನ ಈಚೆ ಬಿಟ್ಟಿದ್ದಾರೆ. ನನಗೆ ಯಾವುದೇ ತರನಾದ ರಕ್ಷಣೆ ಇಲ್ಲ, ರಕ್ಷಣೆ ಕೊಡಿ ಅಂತ ವಿಡಿಯೋದಲ್ಲಿ ಹೇಳಿದ್ಲು. ಯುವತಿ ಯಾವಾಗ ವಿಡಿಯೋ ರಿಲೀಸ್ ಮಾಡಿದ್ಲೋ ಆಗಲೇ ಆಕೆಯ ಬೆನ್ನು ಬಿದ್ದ ಎಸ್ಐಟಿಗೆ ಈಗ ಆಕೆ ಎಲ್ಲಿ ಇದ್ಲು ಅನ್ನೋ ಸುಳಿವು ಗೊತ್ತಾಗಿದೆ. ಹಾಗಾದ್ರೆ ಎಸ್ಐಟಿಗೆ ಯುವತಿಯ ಬಗ್ಗೆ ಸಿಕ್ಕ ಸ್ಫೋಟಕ ಮಾಹಿತಿ ಯಾವುದು? ಆಕೆ ಸಿಕ್ಕಿಬಿದ್ರೆ ಆ ಮಹಾನಾಯಕ ಸಿಕ್ಕೇ ಬೀಳುತ್ತಾನೆ. ತಲೆಮರೆಸ್ಕೊಂಡಿರೋ ಕಿಂಗ್ ಪಿನ್ಗಳಿಗಾಗಿ ಎಸ್ಐಟಿ ಬಲೆ ಬೀಸಿದೆಯಾ? ಯುವತಿಯ ಸ್ನೇಹಿತೆ ಸಿಕ್ಕಿಬಿದ್ದಿದ್ದು ಎಲ್ಲಿ? ಇವೆಲ್ಲದರ ಬಗ್ಗೆಯೂ ಒಂದೊಂದಾಗಿ ನೋಡ್ತಾ ಹೋಗೋಣ. ಯುವತಿಯ ಸ್ಥಳದ ಮಾಹಿತಿ ಕಲೆ ಹಾಕಿದ ಎಸ್ಐಟಿ. ಸಂತ್ರಸ್ತ ಯುವತಿಗಾಗಿ ಎಸ್ಐಟಿ ಅಧಿಕಾರಿಗಳು ರಾಜ್ಯ, ನಮ್ಮ ನೆರೆ ರಾಜ್ಯದ ಮೂಲೆ ಮೂಲೆಯನ್ನು ಜಾಲಾಡಿದ್ದಾರೆ. ಯುವತಿಯನ್ನು ವಿಶೇಷ ತನಿಖಾ ದಳ ಹೈದರಾಬಾದ್ನಲ್ಲಿ ಪತ್ತೆ ಹಚ್ಚಿದೆ ಎನ್ನಲಾಗಿದೆ. ಯುವತಿಯ ಜಾಗದ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಕಲೆ ಹಾಕಿರುವ ಅಧಿಕಾರಿಗಳು ಯುವತಿಯನ್ನ ಕರೆತರುವುದಕ್ಕೆ ಮಾಸ್ಟರ್ ಪ್ಲಾನ್ ಮಾಡಿದ್ರು. ಯುವತಿ ಪತ್ತೆ ಹಚ್ಚೋದಕ್ಕೆ ಎಸ್ಐಟಿ ನಿರಂತರವಾಗಿ ಟ್ರ್ಯಾಕ್ ಮಾಡ್ತಾನೆ ಇತ್ತು. ವಿಜಯಪುರ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಹುಡುಕಾಟ ನಡೆಸಿತ್ತು. ವಿಜಯಪುರದ ನಿಡುಗುಂದಿಯ ಗುಡೂರ ಗ್ರಾಮದಲ್ಲಿರೋ ಅಜ್ಜಿ ಮನೆಗೆ ಕಬ್ಬನ್ ಪಾರ್ಕ್ ಪೊಲೀಸರು ಭೇಟಿ ನೀಡಿ ವಿಚಾರಣೆ ನಡೆಸಿ ನೋಟಿಸ್ ಕೂಡ ಅಂಟಿಸಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಹೆಚ್ಚಿನ ಮಾಹಿತಿ ಸಂಗ್ರಹಕ್ಕಾಗಿ ನಿಡುಗುಂದಿ ಸುತ್ತಮುತ್ತ ಎಸ್ಐಟಿ ತಂಡ ಬೀಡು ಬಿಟ್ಟಿದೆ. ಇನ್ನೊಂದು ಕಡೆ ಯುವತಿಯ ತಂದೆಯ ಊರು ಬಾಗಲಕೋಟೆಯಲ್ಲೂ ಕೂಡ ಸಂತ್ರಸ್ತೆಗಾಗಿ ಹುಡುಕಾಟ ನಡೆಸಲಾಗಿತ್ತು. ಯುವತಿಯ ವಿಡಿಯೋ ನೋಡಿದ ಬೆನ್ನಲ್ಲೇ ಪೊಲೀಸರು ಯುವತಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ದರು. ಹೇಳಿಕೆಯನ್ನ ಕೊಡಿ, ನೀವು ನಿಗದಿ ಮಾಡಿದ ದಿನಾಂಕ, ಸಮಯ, ಸ್ಥಳದಲ್ಲಿಯೇ ಹೇಳಿಕೆ ಪಡೆದುಕೊಳ್ಳುತ್ತೇವೆ ಅಂತ ನೋಟಿಸ್ ನೀಡಿದ್ದರು. ಅಲ್ಲದೆ ಕುಟುಂಬಸ್ಥರಿಗೆ ಸೂಕ್ತ ಭದ್ರತೆಯನ್ನು ಒದಗಿಸಲಾಗುವುದು ಅಂತಾನೂ ಭರವಸೆ ನೀಡಲಾಗಿತ್ತು. ಈ ಕುರಿತು ಯುವತಿಗೆ ಇಮೇಲ್ ಕೂಡ ಮಾಡಲಾಗಿತ್ತು. ಮೇಲ್ ಮಾಡಿ ಮೂವತ್ತಾರು ಗಂಟೆ ಕಳೆದರೂ ಆಕೆಯಿಂದ ಯಾವುದೇ ರಿಪ್ಲೈ ಬಂದಿರಲಿಲ್ಲ. ಈವರೆಗೆ ನಮ್ಮ ಸಂಪರ್ಕಕ್ಕೆ ಯುವತಿ ಸಿಕ್ಕಿರಲಿಲ್ಲ ಅಂತ ಪೊಲೀಸ್ ಕಮಿಷನರ್ ಕಮಲ್ ಪಂತ್ ಹೇಳಿದ್ರು.
ಎಸ್ ಸರ್, ಆ ಹುಚ್ಚ ಹುಡುಗಿ ಸಿಕ್ಕಿದ ಇಲ್ವಾ?
ಇಲ್ಲ, ಈಗ ಎಸ್ I T ಅವರು ಎಲ್ಲ ಇನ್ವೆಸ್ಟಿಗೇಷನ್ ನಿಯಮ ಪ್ರಕಾರ ಎಲ್ಲ ವಿಷಯಗಳನ್ನು ಗಮನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸರಿಯಾದ ಸಮಯದಲ್ಲಿ ಸರಿಯಾದ ಮಾಹಿತಿ ನಿಮಗೆ ಸಿಕ್ಕುತ್ತದೆ. Thank you.
ಯುವತಿ ಜೊತೆ ಇನ್ನೂ ಇಬ್ಬರು ಕಿಂಗ್ ಪಿನ್ಗಳು ಒಟ್ಟಿಗೆ ಇದ್ದು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಸುತ್ತಾಡುತ್ತಿದ್ರು. ಖಾಕಿ ಕೈಗೆ ಸಿಗದಂತೆ ತಮಿಳುನಾಡು, ಆಂಧ್ರಪ್ರದೇಶ, ಗೋವಾದಲ್ಲಿ ತಲೆಮರೆಸಿಕೊಂಡಿದ್ರು. ಇಬ್ಬರು ಯುವಕರ ಜೊತೆ ಯುವತಿ ಇರುವ ಶಂಕೆ ವ್ಯಕ್ತವಾಗಿದ್ದು, ಯುವತಿ ಸೇರಿ ಮೂವರಿಗೆ ಎಸ್ಐಟಿ ನೋಟಿಸ್ ನೀಡಿದೆ. ಪ್ರತಿದಿನ ಮೂವರು ಪೊಲೀಸರ ದಿಕ್ಕು ತಪ್ಪಿಸಿ ಸ್ಥಳ ಬದಲಾವಣೆ ಮಾಡ್ತಿದ್ರು. ನೂರರಿಂದ ಇನ್ನೂರು ಕಿಲೋಮೀಟರ್ ಸಂಚಾರ ಮಾಡ್ತಿದ್ರು ಅನ್ನೋ ಮಾಹಿತಿ ಎಸ್ಐಟಿಗೆ ಸಿಕ್ಕಿದೆ. ಹಾಗೆ ಸಿಡಿಯನ್ನ ದಿನೇಶ್ಗೆ ಕೊಟ್ಟ ವ್ಯಕ್ತಿ ಅಕೌಂಟ್ಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಲಾಗುತ್ತೆ. ಹಣ ವರ್ಗಾವಣೆಯ ಬಗ್ಗೆಯೂ ಕೆಲ ಮಹತ್ವದ ದಾಖಲೆಗಳನ್ನ ಖಾಕಿ ಟೀಮ್ ಸಂಗ್ರಹಿಸಿದ್ದು ಮೂಲೆ ಮೂಲೆ ಜಾಲಾಡುತ್ತಿದ್ದಾರೆ.
ಯುವತಿಯ ಆಪ್ತ ಸ್ನೇಹಿತೆ ಎಸ್ಐಟಿ ಬಲೆಗೆ. ಸಿಡಿ ಕೇಸ್ನಲ್ಲಿ ಎಸ್ಐಟಿ ಅಧಿಕಾರಿಗಳು ಮಹತ್ವದ ಬೇಟೆಯಾಡಿದ್ದಾರೆ. ಯುವತಿಯ ಆಪ್ತ ಸ್ನೇಹಿತೆ ಎಸ್ಐಟಿ ಬಲೆಗೆ ಬಿದ್ದಿದ್ದಾಳೆ. ಯುವತಿಗೆ ಗೋವಾದಲ್ಲಿ ಈಕೆಯೇ ರೂಮ್ ಮಾಡಿಕೊಟ್ಟಿದ್ಲಂತೆ. ಈ ಬಗ್ಗೆ ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಸ್ನೇಹಿತೆ ಅಂತಷ್ಟೇ ರೂಮ್ ಮಾಡಿಕೊಟ್ಟಿದ್ದೆ ಅಂತ ಆಕೆ ಮಾಹಿತಿ ನೀಡಿದ್ದಾಳೆ. ನನಗೆ ಇದರ ಹಿಂದಿನ ಸತ್ಯ ಗೊತ್ತಿರಲಿಲ್ಲ ಅಂತ ವಿಚಾರಣೆ ವೇಳೆ ಹೇಳಿದ್ದಾಳೆ. ಇನ್ನು ಸಿಡಿ ಪ್ರಕರಣದಲ್ಲಿ ಕೆಲ ಆರೋಪಿಗಳನ್ನು ವಶಕ್ಕೆ ಪಡೆದಿದ್ದ ಪೊಲೀಸರು ಮೇಲಿಂದ ಮೇಲೆ ಡ್ರಿಲ್ ಮಾಡಿದ್ರು. ಆಡುಗೋಡಿಯ ಟೆಕ್ನಿಕಲ್ ಸೆಂಟರ್ನಲ್ಲಿ ಮೂವರು ಯುವಕರ ವಿಚಾರಣೆ ನಡೆಸಿದ್ರು ಎಸ್ಐಟಿ ಅಧಿಕಾರಿಗಳು. ಯುವತಿ ಎಲ್ಲಿದ್ದಾಳೆ ಅನ್ನೋ ಬಗ್ಗೆಯೂ ಪ್ರಶ್ನೆ ಕೇಳಿದ್ದಾರೆ. ಹಾಗೆ ಪ್ರಕರಣದಲ್ಲಿ ಯಾರ ಕೈವಾಡವಿದೆ ಅನ್ನೋದರ ಜೊತೆಗೆ ಸಿಡಿ ರಿಲೀಸ್ ವಿಚಾರವಾಗಿಯೂ ಫುಲ್ ಡ್ರಿಲ್ ಮಾಡಿದ್ರು. ಯುವತಿ ಖುದ್ದು ಹೇಳಿಕೆಗೆ ಮಾತ್ರ ಮಾನ್ಯತೆನಾ? ಜಾರಕಿಹೊಳಿ ಕೇಸ್ಗೆ ಮತ್ತೊಂದು ಮೆಗಾ ಟ್ವಿಸ್ಟ್ ಕೂಡ ಸಿಕ್ಕಿದೆ. ಯುವತಿಯ ವಿಡಿಯೋ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡಿತ್ತು. ಯುವತಿಯ ವಿಡಿಯೋ ಹೇಳಿಕೆ ದೊಡ್ಡ ಮಟ್ಟದ ಬಿರುಗಾಳಿಯನ್ನೇ ಎಬ್ಬಿಸಿತ್ತು. ಇದರಿಂದ ಜಾರಕಿಹೊಳಿಗೆ ಏನಾದರೂ ಸಂಕಷ್ಟ ಎದುರಾಗುತ್ತಾ ಅನ್ನೋ ಮಾತುಗಳು ಓಡಾಡ್ತಾ ಇದ್ವು. ಆದರೆ ಯುವತಿಯ ವಿಡಿಯೋ ಸ್ಟೇಟ್ಮೆಂಟ್ಗೆ ಕಾನೂನಿನಲ್ಲಿ ಯಾವುದೇ ರೀತಿಯ ಕಿಮ್ಮತ್ತಿಲ್ಲ ಎನ್ನಲಾಗ್ತಿದೆ. ಕೆಲಸದ ಆಮಿಷವೊಡ್ಡಿ ಮೋಸ ಮಾಡಿದ್ದಾರೆ ಅಂತ ಯುವತಿ ವಿಡಿಯೋದಲ್ಲಿ ಹೇಳಿದ್ಲು. ಆದರೆ ಈ ಆರೋಪದ ಮೇಲೆ ramesh jarkiholi ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳಲು ಸಾಧ್ಯವಿಲ್ಲ. ಯುವತಿ ಪೊಲೀಸ್ ಸ್ಟೇಷನ್ಗೆ ಬಂದು ಖುದ್ದು ಹೇಳಿಕೆ ನೀಡಬೇಕು ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆಯಾದರೂ ಹೇಳಿಕೆ ನೀಡಬೇಕಂತೆ. ನೇರ ಹೇಳಿಕೆಗೆ ಮಾತ್ರ ಕಾನೂನಿನಲ್ಲಿ ಮಾನ್ಯತೆ ಇದೆ. ವಿಡಿಯೋ ಪರಿಗಣಿಸಿ ಕೇಸ್ ದಾಖಲಿಸೋದು ಕಷ್ಟ ಎನ್ನಲಾಗ್ತಿದೆ.
ramesh jarkiholi ಅವರೇ ನನಗೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ರು. ಅದೆಲ್ಲ ಮಾಡಿ ಇವಾಗ
ಎಷ್ಟು ದೊಡ್ಡ ಷಡ್ಯಂತ್ರ ಇದೆ, ಆ ಹುಡುಗಿ ಎಷ್ಟು ಕೈಗೊಂಬೆ ಕೆಲಸ ಮಾಡಿ ತಿಳ್ಕೊಂಬಿಡಿ.
ಯಾವುದೇ ಥರನಾದಂಥದ್ದು ರಕ್ಷಣೆ ಇಲ್ಲ. ನಿಮ್ಮೆಲ್ರಿಗೂ ಇಷ್ಟೇ ಕೇಳ್ಕೊಳ್ಳೋದು, ನಂಗೆ ರಕ್ಷಣೆ ಕೊಡಿ ಅಂತ.
ಹತ್ತು ಜನ ಎಸ್ಐಟಿ ಅಧಿಕಾರಿಗಳು ಬೇರೆ ಬೇರೆ ತಂಡವಾಗಿ ತನಿಖೆ ನಡೆಸುತ್ತಿದ್ದಾರೆ. ನಾವು ಆಗಲೇ ಹೇಳಿದಂತೆ ಈ ಪ್ರಕರಣ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಥಳುಕು ಹಾಕಿಕೊಂಡಿಲ್ಲ, ಪಕ್ಕದ ರಾಜ್ಯಕ್ಕೂ ಇದರ ಬೇರು ವಿಸ್ತರಿಸಿಕೊಂಡಿದೆ. ಇನ್ನೂ ಕೆಲ ಆರೋಪಿಗಳು ತಲೆಮರೆಸಿಕೊಂಡಿದ್ದು ಬೇರೆ ರಾಜ್ಯದಲ್ಲಿ ಅಡಗಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಆಂಧ್ರ, ಗೋವಾ, ತೆಲಂಗಾಣ, ತಮಿಳುನಾಡಿನಲ್ಲಿಯೂ ಎಸ್ಐಟಿ ಟೀಮ್ ಬೀಡು ಬಿಟ್ಟಿದ್ದು ಕಿಂಗ್ ಪಿನ್ಗಳಿಗಾಗಿ ಹುಡುಕಾಟ ನಡೆಸುತ್ತಿದೆ. ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಯ್ತಾ ಸಿಡಿ ಕೇಸ್? ಸಿಡಿ ಕೇಸ್ ಬಗ್ಗೆ ಹೊಸ ಬಾಂಬ್ ಸಿಡಿಸಿದ ಯತ್ನಾಳ್. ಕಳೆದ ಎರಡು ದಿನಗಳಿಂದ ಸಿಡಿ ಕೇಸ್ ರಾಜಕೀಯ ವಾಕ್ಸಮರಕ್ಕೂ ವೇದಿಕೆಯಾಗಿದೆ. ಸದಾ ಒಂದಲ್ಲ ಒಂದು ಬಾಂಬ್ ಸಿಡಿಸೋ fire brand Yatnal C D case ಬಗ್ಗೆ ಹೊಸ ಬಾಂಬ್ ಸಿಡಿಸಿದ್ದಾರೆ. ಎಸ್ಐಟಿ ತನಿಖೆಯಿಂದ ಜಾರಕಿಹೊಳಿಗೆ ನ್ಯಾಯ ಸಿಗಲ್ಲ. ಎಸ್ಐಟಿ ತನಿಖೆಯಲ್ಲಿ ವಿಜಯೇಂದ್ರ ಹಸ್ತಕ್ಷೇಪವಿದೆ. ಇಷ್ಟೇ ಅಲ್ಲ, ಸಿಡಿ ಕೇಸ್ನಲ್ಲಿ ಕಾಂಗ್ರೆಸ್ ಜೊತೆ ಬಿಜೆಪಿ ನಾಯಕರು ಕೂಡ ಇದ್ದಾರೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
सी बी आई से करना, ये एस I T के ऊपर मुख्यमंत्री का उनका बेटा का बहुत उसका हस्तक्षेप है। इससे कोई न्याय जारकीहोली को भी नहीं मिलेगा। जो व्यक्ति दो दो कर्नाटक में जो व्यक्ति है, प्रमुख नेता है, दोनों सीडी के निर्माता है, उसको बारे में कर्नाटक पुलिस से न्याय नहीं मिलेगा।
ಸನ್ಮಾನ್ಯ ಶ್ರೀ ಯತ್ನಾಳ್ ಅವರು ಹಿರಿಯರಿದ್ದಾರೆ. ನಾ ಅವತ್ತೂ ಹೇಳಿದೆ, ನನ್ನ ಬಗ್ಗೆ ಬಹಳ ಪ್ರೀತಿ ಇದೆ. ಆಗ ಪ್ರೀತಿಯಿಂದ ಇವೆಲ್ಲ ಮಾತಾಡ್ತಾರೆ, ಅದ್ರ ಬಗ್ಗೆ ನಾನು ಬೇಸರ ವ್ಯಕ್ತಪಡಿಸಲ್ಲ. ಪ್ರೀತಿ ಜಾಸ್ತಿ ಆಗಿದೆ.
ಇನ್ನು ಸಿಡಿ ಪ್ರಕರಣದ ಬಗ್ಗೆ ರಾಮನಗರದಲ್ಲಿ ರಿಯಾಕ್ಟ್ ಮಾಡಿದ ಮಾಜಿ ಸಿಎಂ ಕುಮಾರಸ್ವಾಮಿ, ಮಹಾನಾಯಕ ಯಾರೆಂದು ನೋಡಲು ಕಾತುರನಾಗಿದ್ದೇನೆ ಎಂದಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಬಗ್ಗೆ ಮಾತನಾಡಿದ ಎಚ್ಡಿಕೆ, ಡಿಕೆಶಿ ಅವರು ನನ್ನ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ ಅಂತ ಯಾಕೆ ಅವರ ಹೆಸರನ್ನು ಹೇಳಿದ್ದಾರೋ ಗೊತ್ತಿಲ್ಲ ಅಂತ ವ್ಯಂಗ್ಯವಾಡಿದ್ರು.
ಪಾಪ ಬಹಳ ಸಂಚಾಕ್ತವ್ರೆ, ಏನಾರು ಮಾಡಿ ಡಿ ಕೆನ ಸಿಕ್ಸ್ಬೇಕು ಅಂತ. ಇನ್ನ ಗೊತ್ತಿಲ್ಲ ಯಾರ್ಯಾರು ಈ ಹಿನ್ನೆಲೆಯಲ್ಲಿ ಇದ್ದಾರೆ ಅಂತೇಳಿ. ಟೈಮ್ ಬಂದಾಗ ಮಾತಾಡ್ತೀನಿ, ಟೈಮ್ ಬಂದಾಗ ಬಿಚ್ಚಿಡ್ತೀನಿ. ಈ ಡಿ ಕೆ ಶಿವಕುಮಾರ್ ಎದುರೋ ಮಗ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಅದು ಯಾಕೆ ಅವ್ರ ಹೆಸರು ತಂದ್ಕೊಂಡ್ರು ನನಗೆ ಗೊತ್ತಿಲ್ಲ. ಯಾರು ಹೇಳಿದ್ರು ಅವರೇ ಮಾಡಿದ್ದಾರೆ ಅಂತ ಯಾರಾದರೂ ಹೇಳಿದ್ರೆ? ಇಲ್ಲ ramesh jarkiholi ಹೇಳಿದ್ದಾರೋ ಇಲ್ಲ ಇನ್ಯಾರಾದರೂ ಹೇಳಿದ್ರೋ? ನೀವೇನಾದರೂ ಹೇಳಿದ್ದೀರಾ? ಮಾಧ್ಯಮಗಳು ಹೇಳಿಲ್ಲ. ಯಾಕೆ ಅವರೇ ಊಹೆ ಮಾಡ್ಕೊಂಡಿದ್ದಾರೋ ಅದೇ ನಮಗೆ ಎಕ್ಸ್ ಪ್ರಶ್ನೆ. ಅದು ಯಾತಕ್ಕೆ ಆ ಸಬ್ಜೆಕ್ಟ್ ಬಂತು ಅಂತಕ್ಕಂಥದ್ದು ಅವರೇ ಹೇಳ್ಬೇಕೀಗ.
ಸಿಡಿ ಪ್ರಕರಣದಲ್ಲಿ ನನ್ನ ಹೆಸರು ತಳುಕು ಹಾಕ್ತಿದ್ದಾರೆ ಎಂದಿದ್ದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಬಗ್ಗೆ ಸಿಟಿ ರವಿ ವ್ಯಂಗ್ಯವಾಡಿದ್ದಾರೆ. ಪ್ರೊಡ್ಯೂಸರ್, ಡೈರೆಕ್ಟರ್, ಆಕ್ಟರ್ ಯಾರು ಅನ್ನೋದು ತನಿಖೆ ಬಳಿಕ ಗೊತ್ತಾಗುತ್ತೆ. ರಾಜಕಾರಣಿಗಳಿಗೆ ಜನಲಜ್ಜೆ ಮನಲಜ್ಜೆ ಎರಡೂ ಇರಬೇಕು ಅಂತ ಕಿಡಿಕಾರಿದ್ರು.
ತನಿಖೆ ಈಗ ಆಗ್ತಿರ್ಬೇಕಾದ್ರೆ ಇವರಿಗೆ ಇವರೇ ಯಾಕೆ? ಬಹುಶಃ ಎಚ್ ಡಿ ಕೆ ಅವರು ಕೊಟ್ಟಿರ್ತಕ್ಕಂಥ ಉದಾಹರಣೆ ಸ್ಪಷ್ಟವಾಗಿದೆ. ಯಾರ ಮೇಲೂ ನಿರ್ದಿಷ್ಟವಾಗಿ ಹೇಳದೇ ಇರೋ ಸಂದರ್ಭದಲ್ಲಿ, ತನಿಖೆ ಹಂತಿರೋ ಸಂದರ್ಭದಲ್ಲಿ ಇವ್ರನ್ನ ಯಾಕೆ ಇವರು ತನ್ನನ್ನು ತಾನು ಹೆಸರನ್ನು ಜೋಡಿಸ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು ಅರ್ಥವಾಗದೇ ಇರೋ ಸಂಗತಿ. ಅದಕ್ಕೆ ಹೇಳ್ತಾ ಇದ್ದೀನಿ, ತನಿಖೆ ಆಗಲಿ, ಪ್ರೊಡ್ಯೂಸರ್ ಯಾರಿದ್ದಾರೆ ಅಂತಲೂ ಗೊತ್ತಾಗುತ್ತೆ. ಪ್ರೊಡ್ಯೂಸರ್ ಅಂದರೆ ಇನ್ವೆಸ್ಟ್ ಮಾಡಿರೋರು, ಯಾರು ಡೈರೆಕ್ಟ್ರು ಅನ್ನೋದು ಗೊತ್ತಾಗುತ್ತೆ, ಯಾರು ಕ್ಯಾಮ್ರಾಮನ್ ಅನ್ನೋದು ಗೊತ್ತಾಗುತ್ತೆ, ಯಾರು ಆ್ಯಕ್ಟ್ರು ಅನ್ನೋದು ಗೊತ್ತಾಗುತ್ತೆ. ಆದರೆ ಈ ಯಾವುದೂ ಕೂಡ ಕರ್ನಾಟಕದ ರಾಜಕೀಯಕ್ಕೆ ಗೌರವ ತರುವ ಸಂಗತಿ ಅಲ್ಲ. ಒಂದು ಕಾಲದಲ್ಲಿ ಮೌಲ್ಯಾಧಾರಿತ ರಾಜಕಾರಣದ ಚರ್ಚೆ ನಡೀತಿತ್ತು, ಈಗ ಸಿ ಡಿ ಆಧಾರಿತ ರಾಜಕಾರಣದ ಚರ್ಚೆ ನಡೆಯೋದು ಅದು ಯಾರಿಗೂ ನಮ್ಗೆ ಗೌರವ ತರುವ ಸಂಗತಿ ಅಲ್ಲ.
ಈಗಾಗಲೇ ಖಾಕಿ ಟೀಮ್ಗೆ ಯುವತಿಯ ಜಾಡು ಸಿಕ್ಕಿರೋದು ಪ್ರಕರಣಕ್ಕೆ ದೊಡ್ಡ ತಿರುವನ್ನ ಕೊಟ್ಟಿದೆ. ಆಕೆಯ ಬೆನ್ನಲ್ಲೇ ಜಾರಕಿಹೊಳಿ ಹೇಳಿದ ಮಹಾನಾಯಕ ಸಿಕ್ಕೇ ಬೀಳ್ತಾನ, ಆತನ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಗುತ್ತಾ? ಪ್ರಕರಣದಲ್ಲಿ ಈಗ ಸಣ್ಣ ಪುಟ್ಟ ಮೀನುಗಳು ಸಿಕ್ಕಿಬಿದ್ದಿವೆ, ಇನ್ನೂ ದೊಡ್ಡ ತಿಮಿಂಗಿಲ ಸಿಗೋದು ಬಾಕಿ ಇದೆ, ಇನ್ನಷ್ಟು ಕುಳಗಳು ಸಿಗೋದು ಬಾಕಿ ಇದೆ ಅಂತ ಬಾಲಚಂದ್ರ ಜಾರಕಿಹೊಳಿ ಹೇಳಿದ್ದರು. ಯುವತಿ ಬೆನ್ನಲ್ಲೇ ಈ ಪ್ರಕರಣದ ಸಾರಥಿಗಳು ಸಿಗ್ತಾರ, ಮಹಾನಾಯಕನು ಸಿಕ್ಕೇ ಬಿಡ್ತಾನ ಅನ್ನೋ ಪ್ರಶ್ನೆಗಳು ಓಡಾಡ್ತಾ ಇವೆ.